ಹಾಯ್ ಫ್ರೆಂಡ್ಸ್, ಒಂದು ಸಣ್ಣ ಮಾಹಿತಿ. ಹಿಂದಿನ ದಿನ ಸಂಜೆನೆ ಒಂದು ಡ್ರಮ್ ಒಳಗಡೆ ನೀರನ್ನು ಶೇಖರಣೆ ಮಾಡಿ ಇದಕ್ಕೆ ಸಂಜೆನೆ ಮೂರು ಥರದ ಗೊಬ್ಬರಗಳನ್ನು ಹಾಕಲಾಗಿದೆ. ಒಂದು ಯೂರಿಯಾ, ಇನ್ನೊಂದು ಪಟಾಸ್, ಮತ್ತೊಂದು ಹತ್ತು ಇಪ್ಪತ್ತಾರು ಅನ್ನುವಂಥ ಮೂರು ಥರದ ಗೊಬ್ಬರಗಳನ್ನು, ಒಂದೊಂದು ಗೊಬ್ಬರ ನಾಲ್ಕು ಕೆ ಜಿ ಇರುವಂತೆ ಮೂರು ಗೊಬ್ಬರದ ಪ್ರಮಾಣವನ್ನು ಇದರಲ್ಲಿ ಹಾಕಲಾಗಿದೆ. ಹಿಂದಿನ ದಿನ ಸಂಜೆನೆ ಹಾಕಿ ಹೋಗಿದ್ವಿ. ಇವತ್ತು ಬೆಳಗ್ಗೆ ಇದನ್ನು ನೋಡಿದಾಗ ಈ ರೀತಿ ಕೆಂಪನೆಯ ಬಣ್ಣವನ್ನು ಬಿಟ್ಕೊಂಡಿದೆ. ಇದಕ್ಕೆ ಮತ್ತೊಂದು ಔಷಧಿಯನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ಇದು ಗಿಡದ ಬೆಳವಣಿಗೆಗೆ ಸಹಾಯಕ ಆಗುವಂಥ ಪೌಡ್ರು. ಈ ವೇಟ್ ಒಂದು ಕೆ ಜಿ ಇದೆ. ಒಂದು ಡ್ರಮ್ಮಿಗೆ ಒಂದು ಕೆ ಜಿ ಪೌಡ್ರನ್ನು ಹಾಕಿದರೆ ಸಾಕು. ಇದನ್ನು ಈ ಒಂದು ಬೆನಿಫಿಟ್ಸ್ ಕಾಣ್ತಾ ಇದೆ ನಿಮಗೆ. ಇದು ಗಿಡಗಳ ಬೆಳವಣಿಗೆಯ ಸಹಾಯಕ ಆಗತ್ತೆ. ಈ ಡ್ರಮ್ಮಿಗೆ ಈ ಪೌಡ್ರನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಅಷ್ಟು ಗೊಬ್ಬರದ ಜೊತೆಗೆ ಈ ಪೌಡ್ರು ಸಹಿತ ಮಿಕ್ಸ್ ಆಗಬೇಕು. ಆ ರೀತಿ ಒಂದು ಯಾವುದಾದ್ರೂ ಒಂದು ವಸ್ತುವಿನ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡುವಂಥದ್ದು. ಹೀಗೆ ಮಿಕ್ಸ್ ಮಾಡಿ ಸಮ ಪ್ರಮಾಣದಲ್ಲಿ ಎಲ್ಲವನ್ನ ಮಿಕ್ಸ್ ಮಾಡಿದ ನಂತರ ನಿಮಗೆ ಕೈಯಲ್ಲಿ ಕ್ಯಾರಿ ಮಾಡೋಕ್ಕಾಗುವಂಥ ಬಕೆಟ್ಗಳಲ್ಲಿ ಈ ಒಂದು ಔಷಧಿಯನ್ನು ತಗೊಂಡು, ಗೊಬ್ಬರದ ಔಷಧಿಯನ್ನು ತಗೊಂಡು ಏನು ಮಾಡೋದು, ಪ್ರತಿ ಗಿಡಕ್ಕೆ ಬೇಕಾದ ಪ್ರಮಾಣದಲ್ಲಿ ಕೊಡ್ತಾ ಹೋಗೋದು. ನಾವು ಈ ಒಂದು ತೋಟವನ್ನು ಮಾಡಿ ಒಂದೂವರೆ ವರ್ಷ ಆಗಿದೆ. ಈ ಕಾಣ್ತಾ ಇರೋ ಸಸಿ ಇದೆಯಲ್ಲ, ಇದು ಈ ವರ್ಷ ಮತ್ತೆ ಜಾಗ ಉಳಿದಿರೋ ಕಾರಣಕ್ಕೆ ಸಣ್ಣ ಸಸಿಗಳನ್ನು ಹಾಕಿರೋದು. ಇಡೀ ತೋಟದಲ್ಲಿ ಬೆಳವಣಿಗೆ ಕುಂಠಿತವಾಗಿರುವಂತಹ ಅಲ್ಲೊಂದು ಇಲ್ಲೊಂದು ಗಿಡಗಳು ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ಆ ಗಿಡಗಳಿಗೆ ಮಾತ್ರ ನಾವು ಈ ದಿನ ಏನು ಮಾಡ್ತಾ ಇದ್ದೀವಿ, ಈ ಒಂದು ಮಿಕ್ಸ್ ಆಗಿರುವಂಥ ಗೊಬ್ಬರವನ್ನು ಕೊಡ್ತಾ ಬರ್ತಾ ಇದ್ದೀವಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಒಂದು ಗಿಡ ಒಂದೂವರೆ ವರ್ಷದ ಬೆಳವಣಿಗೆಯ ಗಿಡ. ಈ ಒಂದು ಗಿಡದ ಜೊತೆಗೆ ಎಲ್ಲವೂ ಸಮಾನ ಬೆಳವಣಿಗೆ ಆಗಿರೋದಿಲ್ಲ. ಬೆಳವಣಿಗೆಯಲ್ಲಿ ಕುಂಠಿತ ಆಗಿರುವ ಗಿಡಗಳಿಗೆ ಈ ಒಂದು ಔಷಧಿಯನ್ನು ನಾವು ಅರ್ಧ ಲೀಟ್ರ್ನಂತೆ ಕೊಡ್ತಾ ಹೋಗ್ತಾ ಇದ್ದೀವಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಲೈಕ್ ಮಾಡೋದ್ರ ಮೂಲಕ ನಿಮ್ಮ ಮಾಹಿತಿ ಅಥವಾ ನಿಮ್ಮ ವಿಷಯಗಳನ್ನು ನನ್ನ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹದಿಂದ ಇದೇ ತರಹ ಇನ್ನೂ ಕೆಲವು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡೋದಕ್ಕೆ ಸಹಾಯಕ ಆಗುತ್ತೆ. ಈ ವಿಡಿಯೋ ವಾಚ್ ಮಾಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.